ಮನೆಯಲ್ಲೇ ಜರ್ಮನ್ ಬಿಯರ್ನ ಹೇಗೆ ತಯಾರಿಸೋದು ಅಂತ ತೋರಿಸ್ತೀನಿ ನೋಡಿ.
ಇದು ಮಾಲ್ಟು ಒಳ್ಳೆ ಬೂಸ ಇದ್ದಂಗಿದೆ ನೋಡಿ.
Just like this.
But what did you start with?
It's your
Like, what was the first
First was just water, to have the water.
The water, and we have to boil it to some degree.
Yeah, exactly.
Yeah, to 100 degrees or how much?
To 80, more or less, 80 degrees.
So ಇದು ಒಂದು ನಿಮಿಷ ತಿರುಗಿಸ್ಬೇಕಂತೆ. ಫಸ್ಟು ಆ ಬೂಸ ಹಾಕ್ಬಿಟ್ಟು ಮಾಲ್ಟ್ ಹಾಕಿ, ಅದಾದಮೇಲೆ 1 ಅವರ್ ಬಿಡಬೇಕು ಹಾಗೇನೆ. ಇವತ್ತು ಬಿಯರ್ ಬ್ರೂ ಮಾಡ್ತಾ ಇದ್ದೀವಿ. ಸೊ 20 ಲೀಟರ್ ಬಿಯರ್ ಮನೇಲೆ ಹೇಗೆ ಬ್ರೂ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀವಿ. ಇದು ಆ್ಯಕ್ಚುಲಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿದ್ರೆ ಇಲ್ಲಿಗಲ್ ಆಗುತ್ತೆ. ಸೊ ನೀವು ನಿಮಗೆ ಮಾತ್ರ ಮಾಡ್ಕೊಂಡು ಕುಡಿಬೋದು. ಸೊ ಮಾಡಿಬಿಟ್ಟು ಮಾರೋ ಹಾಗೆಲ್ಲ ಇಲ್ಲ. ಇದು ಜರ್ಮನಿಯಲ್ಲಿ ಮಾಡ್ತಿರೋದು. ಇಂಡಿಯಾದಲ್ಲಿ ಬ್ರೂ ಮಾಡಬೇಕು ಅಂದರೆ ಬೇರೆ ರೂಲ್ಸ್ ಇರುತ್ತೆ. ನೀವು ಇಂಡಿಯನ್ ರೂಲ್ಸ್ನ ಫಾಲೋ ಮಾಡಿ ಬ್ರೂ ಮಾಡ್ಬೋದು. ಸ್ವಲ್ಪ ಲೇಟಾಗಿ ಬಂದೆ, ಅಲ್ಲಿ ಪಾರ್ಕಿಂಗ್ ಸಿಗಲಿಲ್ಲ ಅಂತ. ಸೊ ಅದಕ್ಕೆ ಆಗಲೇ ಸ್ಟಾರ್ಟ್ ಆಗಿ ಹೋಗಿದೆ. ಫಸ್ಟು ಬಿಸಿನೀರು ಹಾಕ್ಬಿಟ್ಟು ಆ ಬೂಸ ಹಾಕಿ, ಬೂಸ ಅಂದರೆ ಮಾಲ್ಟ್ ಅಂತ, ಅದು ಹಾಕ್ಬಿಟ್ಟು ಫುಲ್ ತಿರುಗಿಸ್ಬಿಟ್ಟು 1 ನಿಮಿಷ ಹಂಗೆ ಬಿಡಬೇಕು. ಈಗ 1 ಅವರ್ ಆದಮೇಲೆ ವಾಪಸ್ ಬಂದು ಮುಂದೆ ಮುಂದುವರ್ಸೋಣ. ಇದು ನೋಡಿ ಒಂಥರ ಬಾಯ್ಲರ್ ಥರ ಇದು ಆಟೋಮೆಟಿಕ್ಕಾಗಿ ಅದೇ ಟೆಂಪ್ರೇಚರ್ ಸೆಟ್ ಮಾಡಿಕೊಂಡು ಮಾಡುತ್ತೆ. ಇಲ್ಲಿಗೆ ಒಂದು ನಲ್ಲಿ ಇರುತ್ತೆ, ಇದರಲ್ಲಿ ಫಿಲ್ಟ್ರ್ ಮಾಡೋದಕ್ಕೆ. ಆಮೇಲೆ ಅದೊಂದು ಕ್ಯಾಪ್ ಕೊಟ್ಟಿರ್ತಾರೆ. ಸೊ ನೀವು ಅದನ್ನು ನೋಡಿಕೊಂಡು ಅದು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರೆ. ಇಲ್ಲಿ ಒಂದು ಮ್ಯಾನ್ಯಲ್ ಇದೆ ನೋಡಿ. ಇಲ್ಲಿ ಕಂಪ್ಲೀಟಾಗಿ ಮ್ಯಾನ್ಯಲಲ್ಲಿ ನಿಮಗೆ ಸ್ಟೆಪ್ಸ್ ಇರುತ್ತೆ ಯಾವ ಥರ ಮಾಡಬೇಕು ಅಂತ, ಆ ಪ್ರಕಾರ ಮಾಡ್ಕೊಂಡು ಹೋಗೋದು. ಸೊ ನಮಗೆ ನಾವು ಇವತ್ತು ಚೂಸ್ ಮಾಡಿರೋ ಬಿಯರು ವೈಟ್ಸನ್ ಬಿಯರ್. ಇದು ಒಂಥರ ಟಿಪಿಕಲ್ ಜರ್ಮನ್ ಬಿಯರ್. ಇಂಗ್ರೀಡಿಯೆಂಟ್ಸ್ ಜಾಸ್ತಿ ಇರಲ್ಲ ಜರ್ಮನ್ ಬಿಯರಲ್ಲಿ, ಮಿನಿಮಲ್ ಇರುತ್ತೆ. ಜಾಸ್ತಿ ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ ಹಾಕಿದ್ರೆ it's like offensive ಬಿಯರ್ಗೆ. ಸೊ ಇದು ಪ್ರತಿ 20 ನಿಮಿಷಕ್ಕೆ ಒಂದ್ಸತಿ ತಿರುಗಿಸ್ಬೇಕು ಬಂದು. ಇದು ಫಸ್ಟು ಅಲ್ಲಿ ಒಂದು ಸ್ವಲ್ಪ ತೊಗೊಂಡು ಇದರಲ್ಲಿ ಸ್ಯಾಂಪಲ್ ತೊಗೊಂಡು ಅದನ್ನ ಟೆಸ್ಟ್ ಮಾಡಬೇಕು. ನೆಕ್ಸ್ಟ್ ಸ್ಟೆಪ್ ಅದು ಈ ಥರ ಟೆಸ್ಟ್ ಮಾಡಬೇಕು. ನೋಡಿ, ಈ ಬಣ್ಣ ಹಾಕಿದಾಗ ಅದು ಕಲರ್ ಚೇಂಜ್ ಆಗಬಾರ್ದು, ಬಟ್ ಒಂದು ಸ್ವಲ್ಪ ಲೈಟ್ ಆಗೋಯ್ತು ಅದು. ಸೊ ಹಾಗಾಗಿ ಇನ್ನೂ ರೆಡಿ ಆಗಿಲ್ಲ ಅದು, ಇನ್ನೊಂದು ಸ್ವಲ್ಪ ಹೊತ್ತು ಆಗಬೇಕು. ನೆಕ್ಸ್ಟ್ ಸ್ಟೆಪ್ಪು ಇಲ್ಲಿಂದ ಈ ನಲ್ಲಿಯಿಂದ ನೀರು ಬಿಡಬೇಕು ಇಲ್ಲಿಗೆ. ಅದಕ್ಕೆ ನಾವು ಈ ಫಿಲ್ಟರ್ನ ಅಟ್ಯಾಚ್ ಮಾಡಬೇಕು. ಇಲ್ಲಿರೋದು ಇದನ್ನು ಇಲ್ಲಿಗೆ ಅಟ್ಯಾಚ್ ಮಾಡಿಕೊಂಡು ಬಿಡೋದು. ಬಿಸಿನೀರು ಕಾಯಿಸ್ಕೋಬೇಕು. ಬಿಸಿನೀರು ಕಾಯಿಸ್ಕೊಂಡು ಅದಕ್ಕೆ ಉಯ್ಕೊಂಡು ಬರಬೇಕು. ಅದಕ್ಕೆ ಸೊ ನೋಡಿ, ಈ ಥರ ನಲ್ಲಿ ಹಾಕ್ಬಿಟ್ಟು ಇದಕ್ಕೆ ಈ ಸ್ಪ್ರಿಂಗ್ನ ಅಟ್ಯಾಚ್ ಮಾಡಬೇಕು. ಅದು ಈ ಶೇಪಲ್ಲೇ ಇರಬೇಕಂತೆ, ಆವಾಗ ಅದು ನೀಟಾಗಿ ಫಿಲ್ಟ್ರ್ ಆಗಿ ಆಚೆ ಬರೋದಕ್ಕೆ. ಏನಾದರೂ ಅದರಿಂದ ಬೂಸ್ ಹಾಕಿರ್ತೀವಲ್ಲ ಅದು. ಸೊ ಇವಾಗ ಆಯಿತು, ಇದನ್ನು ಅದ್ರ ಒಳಗಡೆ ಬಿಡೋ ಸಮಯ. ನೋಡಿ, ಇವಾಗ ಇದು ಕಲರ್ ಚೇಂಜ್ ಆಗಿಲ್ಲ, ಇನ್ನೊಂದು ಸ್ಯಾಂಪಲ್ ತೊಗೊಂಡು. ಸೊ ಈಗ ರೆಡಿ ಟು ಗೋ. ನೋಡಿ, ಇಲ್ಲಿಂದ ಎತ್ಕೊಂಡು ಈ ಬೂಸಾನ ಇದಕ್ಕೆ ಹಾಕ್ಕೋಬೇಕು. ಸೇಮ್ ಫುಲ್ ಈ ಬೂಸ ಸ್ಮೆಲ್ ಬರ್ತಾ ಇದೆ. ಹಸು ಸಾಕಿರೋರು ಇದ್ದರೆ ಬೂಸಾನ ತೊಗೊಂಡೋಗಿ ಬೇಯಿಸ್ಬಿಟ್ಟು ಬಿಯರ್ ಮಾಡಿಬಿಡ್ಬೇಡಿ. ಸೊ ಇದು ಖಾಲಿ ಆದಮೇಲೆ ವಾಶ್ ಮಾಡ್ಕೋಬೇಕು ಚೆನ್ನಾಗಿ. ಸೊ ಇದ್ರ ಒಳಗಡೆ ಇದರಲ್ಲಿದ್ದನ್ನು ನಾವು ಫಿಲ್ಟ್ರ್ ಮಾಡಿಕೊಂಡು, ಫಿಲ್ಟ್ರ್ ಏನು ಮಾಡಿಲ್ಲ, ಇದರಲ್ಲಿ ಡೈರೆಕ್ಟ್ನ ಇದಕ್ಕೆ ಹಾಕಿದ್ದೀವಿ. ಆಮೇಲೆ ಇದು ಮುಚ್ಚಿದ್ದೀವಿ. ಈಗ ನೋಡಿ, ಇದೆಲ್ಲ ಫುಲ್ ಸೆಟಲ್ ಆಗಬೇಕು. ಸೆಟಲ್ ಆಗಿ ಫಿಲ್ಟ್ರ್ ಮಾಡಿ ಆಚೆ ಬರ್ಸ್ಬೇಕು. ಫಿಲ್ಟ್ರ್ ಆದಮೇಲೆ ಆಚೆ ಬರುತ್ತೆ. ಆಮೇಲೆ ಮತ್ತೆ ಅದನ್ನು ಅಲ್ಲಿಗೆ ಹಾಕಬೇಕು. ಸೊ ಇವಾಗ 12 ಗ್ರಾಮ್ಸ್ ಹಾಪ್ ಹಾಕಬೇಕು. ಒಳ್ಳೆ ಕುರಿ ಪಿಚ್ಕೆ ಇದ್ದಂಗಿದೆ ನೋಡಿ. ಸೊ 12 ಗ್ರಾಮ್ ಹಾಪ್ ಹಾಕಬೇಕು. ಅದು ಫುಲ್ಲು ಕಹಿ ಇರುತ್ತೆ. ಇಲ್ಲೊಂದು ಬಿಯರ್ ಇದೆ, ಅದು ನಮ್ಮ ದೇಶದ ಹೆಸರಿದೆ, ತೋರಿಸ್ತೀನಿ ನೋಡಿ. India pale ale. ಇದು ಒಂದು recipe. I think we did this, right?
Yeah.
ಇದನ್ನ ಒಂದ್ಸತಿ ಮಾಡಿದ್ವಿ ನಾವು ಲಾಸ್ಟ್ ಟೈಮ್ ಆಗಲೇ. ಇನ್ನು ನೋಡಿ, ಫುಲ್ಲು ಸೆಟಲ್ ಆಗಿದೆ. ಸೆಟಲ್ ಆಗೋಕೆ ಬಿಡಬೇಕು. ಈ ಥರ ಸೆಟಲ್ ಆದಮೇಲೆ ಇದನ್ನು ಕೆಳಗಿಟ್ಟು ಅಲ್ಲಿ ಫಿಲ್ಟರ್ ಓಪನ್ ಮಾಡಬೇಕು. ಸೊ ಫಸ್ಟು ಚೆಕ್ ಮಾಡಬೇಕು ಅದರಲ್ಲಿ ಆ ಪಾರ್ಟಿಕಲ್ಸ್ ಎಲ್ಲ ಇದೆಯಾ, ಬರ್ತಾ ಇದೆಯಾ ಅಂತ.
Yeah.
ಅದು ಬರ್ತಾ ಇದೆ ಅಂದರೆ ಇನ್ನೊಂದು ಸ್ವಲ್ಪ ವಾಪಸ್ ಹಾಕ್ಬಿಟ್ಟು ಹಾಗೆ ಬಿಡಬೇಕು. ನೋಡಿ, ಇದು ವಾಪಸ್ ಹಾಕ್ಬೇಕಾದ್ರೆ ಇದೇ ರೀತಿ ಹಾಕಬೇಕು, ಇಲ್ಲ ಅಂತಂದರೆ ಅದು ಜಾಸ್ತಿ ಪಾರ್ಟಿಕಲ್ಸ್ ಆಚೆ ಬಂದ್ಬಿಡುತ್ತೆ, ಎಲ್ಲ ಅನ್ಸೆಟಲ್ ಆಗಿಬಿಡುತ್ತೆ ಅದು. ಇವಾಗ ಆಗಲೇ ಮೆಷರ್ ಮಾಡಿದ್ವಲ್ಲ ಹಾಪ್, ಅದನ್ನು ಈ ಕಂಟೈನರ್ಗೆ ಹಾಕಿ ಇದನ್ನು ನಿಧಾನಕ್ಕೆ ಟ್ಯಾಪ್ ಓಪನ್ ಮಾಡಬೇಕು. ಅದಾದಮೇಲೆ ಅದು ಮಿಕ್ಸ್ ಆಗುತ್ತೆ ಯೂಶಲಿ ಅದ್ರ ಜೊತೆ. ಇವಾಗ ಅಲ್ಲಿ ಬಿಸಿನೀರು ಕಾಯಿಸಿದ್ವಲ್ಲ, ಆ ಬಿಸಿನೀರನ್ನ ತೊಗೊಂಡು ನಿಧಾನಕ್ಕೆ ಇದನ್ನು ಇದ್ರ ಮೇಲೆ ಇಟ್ಕೊಂಡು ಈ ಥರ ನಿಧಾನಕ್ಕೆ ಹಾಕ್ಕೊಂಡು ಹೋಗ್ಬೇಕು. ಯಾಕಂದರೆ ದಬ ದಬ ಹಾಕ್ಬಿಟ್ರೆ ಅದೆಲ್ಲ ಮಿಕ್ಸ್ ಆಗಿಬಿಡುತ್ತೆ. ಸೊ ಇಲ್ಲಾಗಲೇ 20 ಲೀಟ್ರು ನೀರಿದೆ. ಸೊ ಇನ್ನು 10 ಲೀಟ್ರು ಬಿಸಿ ನೀರನ್ನ ನಾವು ಈ ಥರ ನಿಧಾನಕ್ಕೆ ಉಯ್ಕೊಂಬರ್ಬೇಕು, ಇದನ್ನು ಅಡ್ಡ ಹಿಡ್ಕೊಂಡು. ನೋಡಿ, ಈ ಥರ ಉಯ್ಬೇಕು ಇದನ್ನು ನಿಧಾನಕ್ಕೆ.
ಸೊ ಇವಾಗ ಫುಲ್ಲು ಬಿಸಿನೀರೆಲ್ಲ ಹಾಕಿದ್ದಾಯಿತು, ಈ ಥರ ಕಾಣಿಸ್ತಾ ಇದೆ. ಒಳ್ಳೆ ನಮ್ಮ ಹಸುಗಳಿಗೆ ಇಡ್ತೀವಲ್ಲ ಹಿಂಡಿ ಬೂಸ, ಸೇಮ್ ಅದೇ ಥರ ಇದೆ ನೋಡಿ. ಈಗ ಇದು ಮುಚ್ಚಿಬಿಟ್ಟು ಹೀಟ್ ಮಾಡ್ತಾಯಿದ್ದೀವಿ. 100 ಡಿಗ್ರೀಸ್ ಆಗಬೇಕಿದು, ಹಿಂಗೆ ಬಾಯ್ಲ್ ಆಗ್ತಾ ಇದೆ. ಸೊ ಇದ್ರ ಒಳಗಡೆ ಪ್ಯೂರ್ ಫಿಲ್ಟರ್ ಆಗಿರೋದು ನೀರಿದೆ, ನೀವು ನೋಡ್ಬೋದು. ಅದು ಹೆಫೆ ಜೊತೆ ಮಿಕ್ಸ್ ಆಗಿದೆ ಅದು. ಸೊ ಇದು 100 ಡಿಗ್ರಿ ಬರೋವರೆಗೂ ಹೀಟ್ ಮಾಡಬೇಕಂತ. ಇವಾಗ ಬೂಸಾನ ಎತ್ತಿ ಕಸಕ್ಕೆ ಎಸಿತಾ ಇದ್ದೀವಿ. ಸೇಮ್ ಹಿಂಡಿ ಬೂಸ ನಾವಿಲ್ಲಿ ಬಿಯರ್ ಮಾಡ್ತಾಯಿದ್ದೀವಿ, ಇಂಡಿಯಾದಲ್ಲಿ ಹಸುಗೆ ಹಾಕ್ತೀವಿ. ನೋಡಿ, ಈ ಪೌಡರ್ ಹಾಕ್ಕೊಂಡು ಇದನ್ನು ನೀಟಾಗಿ ತೊಳಿಬೇಕು, ಇಲ್ಲ ನೆಕ್ಸ್ಟ್ ಟೈಮ್ ಮಾಡಬೇಕಾದ್ರೆ ಹಾಳಾಗೋಗ್ಬಿಡುತ್ತೆ ಬಿಯರು. ಸೊ ಈ ಥರ ಗ್ಲೌಸ್ ಹಾಕ್ಕೊಂಡು, ಯಾಕೆಂದರೆ ಅದು ಕೈಗೆ ಟಚ್ ಆದರೆ ಕೈ ಸುಟ್ಟೋಗ್ಬಿಡುತ್ತೆ ಅಂತ. ಸೊ ಇವಾಗ ನೋಡಿ 99 ಅಂತ ರೀಚ್ ಆಗಿದೆ ಕರೆಂಟ್ ಟೆಂಪ್ರೇಚರು. 100 ಇತ್ತು, ಬಟ್ ಅದು ರೀಚ್ ಆಗ್ತಿರ್ಲಿಲ್ಲ ಅಂದ್ಬಿಟ್ಟು ಸ್ವಲ್ಪ ಏರುಪೇರು ಮಾಡಿದ್ವಿ. ಆವಾಗ ಅದು ಸ್ವಲ್ಪ 100 ಹತ್ರ ರೀಚ್ ಆಯಿತು. ಆಮೇಲೆ ಟೈಮರ್ ಸ್ಟಾರ್ಟ್ ಆಯಿತು. ಇವಾಗ 1 ಅವರ್ ಅದು ಹಾಗೆ ಬಾಯ್ಲ್ ಆಗಬೇಕು. ಅದಾದಮೇಲೆ ನಾವು ಬಂದು ತಿರುಗಿಸ್ಬೇಕು. ಸೊ ಇದು ಸೆಕೆಂಡ್ ರೌಂಡ್ ಆಫ್ ಹಾಪ್ಸು. ಸೊ ಈ ಸ್ಟೆಪ್ಪಲ್ಲಿದೆ ನೋಡಿ. ಮತ್ತು 20 ಗ್ರಾಮ್ಸ್ ಹಾಕಬೇಕು. ಸೊ 20 ಗ್ರಾಮ್ಸ್ ಹಾಕಿದ್ದೀವಿ. ಅದಕ್ಕೆ ಅದು ಟೈಮ್ ಮುಗಿದ ಮೇಲೆ ಈ 27 minutes ಇದೆ. ಇದಾದಮೇಲೆ ಈ ಹಾಪ್ನ ಅದಕ್ಕೆ ಹಾಕ್ಬಿಟ್ಟು ತಿರುಗಿಸ್ಬೇಕು. ನೋಡಿ, ಇದು ಆಫ್ ಹಾಕ್ತಾಯಿದ್ದೀವಿ. ಈ ಥರ ಹಾಕ್ಬಿಟ್ಟು ಆಯಿತು. ಇವಾಗ 1 ಅವರ್ ಅದು ಆದಮೇಲೆ ಅದನ್ನ ಹಾಕಿ ತಿರುಗಿಸ್ಬೇಕು ಈಗ ಚೆನ್ನಾಗಿ. ನೋಡಿ, ಇವಾಗ ಇದು ಒಂಥರ ವರ್ಲ್ಪೂಲ್ ಥರ ಮಾಡಬೇಕು, ಅಂದರೆ ಸುಳಿ ಸುತ್ತೋ ಥರ ಮಧ್ಯದಲ್ಲಿ ಆ ಥರ ಮಾಡಿ ಬಿಟ್ಟಾಗ ಅದು ಹಾಪ್ ಎಲ್ಲ ಫುಲ್ ಸೆಟಲ್ ಆಗುತ್ತೆ ಮಧ್ಯಕ್ಕೆ ಬಂದು. ಆವಾಗ ಫಿಲ್ಟ್ರ್ ಮಾಡೋದಕ್ಕೆ ಈಸಿ ಆಗುತ್ತೆ ನಮಗೆ. ಇನ್ನೊಂದು ಸತಿ ಫಿಲ್ಟ್ರ್ ಮಾಡಿಬಿಟ್ಟು ತೆಗೆದು ಮುಚ್ಚಿಟ್ಬಿಟ್ರೆ ಡಬ್ಬನ ಫಸ್ಟ್ ಮೇಯ್ನ್ ಮೇಜರ್ ಸ್ಟೆಪ್ಪು ಮುಗೀತು. ಇವಾಗ ಈ ಥರ ತಿರುಗಿಸ್ಬಿಟ್ಟು ಸುಳಿ ಬರೋಂಗೆ ಅದು ಫಿಲ್ಟರ್ ಮಾಡಬೇಕು. ಫಿಲ್ಟರ್ ಇಟ್ಟು ಅದನ್ನ ನೀರು ಬಿಟ್ಟರೆ ಆಚೆಗೆ ಬರುತ್ತೆ. ನೀಟಾಗಿ ಫಿಲ್ಟ್ರ್ ಆಗಿಬಿಟ್ಟು ಯಾವ ಕಲರ್ ಬರ್ತಾಯಿದೆ ನೋಡಿ, ಅದು ಫುಲ್ ಬಿಯರ್ ಥರ ಕಾಣಿಸ್ತಾ ಇದೆ. ಆಗಲೇ ವಾಸನೆಯೂ ಬರ್ತಾಯಿದೆ ಘಮ ಘಮ ಅಂತ. ಸೊ ಇವಾಗ ಮುಚ್ತಾ ಇದ್ದೀವಿ ಕ್ಯಾಪ್ನ.
ಹಿಂದೆ ಕಡೆ ಇದೆ ನಮ್ಮ ಬಿಯರ್ ಬೇಬಿ. ಇದು ಫುಲ್ ನೀಟಾಗಿ ಮುಚ್ಚಿಬಿಟ್ಟು ಎತ್ತಿಟ್ಟಿದ್ದೀವಿ, ಬಿಸಿಯಾಗಿದೆ ಇನ್ನು. ಅದಕ್ಕೆ ನಾಳೆ ಬಂದು ನಾವು ಈ ಇದನ್ನು ಹಾಕಬೇಕು, ಈಸ್ಟ್ ಇದು. ಈ ಈಸ್ಟ್ನ ಹಾಕಿ ಮತ್ತೆ ಮುಚ್ಚಿಡಬೇಕು ಒಂದು ಸ್ವಲ್ಪ ವಾರಗಳ ಕಾಲ. ಆಮೇಲೆ ಬೇರೆ ಇದನ್ನೆಲ್ಲ ತೊಳೆದಿಟ್ಟಿದ್ದೀವಿ ನೀಟಾಗಿ ಪೌಡ್ರ್ ಹಾಕ್ಬಿಟ್ಟು, ಯಾಕಂದರೆ ಇಲ್ಲ ನೆಕ್ಸ್ಟ್ ಟೈಮ್ ಯೂಸ್ ಮಾಡೋಕ್ಕಾಗಲ್ಲ. ಇದು ಟೆಂಪ್ರೇಚರ್ ಮೆಷರ್ ಮಾಡೋದಕ್ಕೆ.
Someone have stolen it.
What?
Make, yeah, and make, it's still warm.
This one? No. <laughs> ನೋಡಿ, ಈ ಥರ ಇದೆ ಇವಾಗ ಬಿಯರು, ಖಾಲಿ ನೀರು ಥರ ಇದೆ. ಫುಲ್ ಹಾಕಿದ್ದಾಯಿತು. ಇವಾಗ ಮುಚ್ಚಿಬಿಟ್ಟು 2 ವಾರ ಬಿಡಬೇಕು ಅದರಲ್ಲೇ. Has to be air tight,
Yes. Yeah.
full air tight ಆಗಿರ್ಬೇಕಂತೆ, ಗಾಳಿ ಆಡಬಾರ್ದು ಒಳಗಡೆ. ಆಮೇಲೆ ಈ ಥರ ಒಂದು ಫನ್ನಲ್ಲಿ ಇಡಬೇಕು ಮೇಲ್ಗಡೆ. ಅದ್ರ ಮೇಲ್ಗಡೆ ಮೋಸ್ಟ್ಲಿ ನೀರು ಹಾಕೋದಕ್ಕೆ ಅನಿಸುತ್ತೆ.
Because this is airtight, if this ferments and this CO2 gets created.
So ಒಳಗಡೆ ಫರ್ಮೆಂಟೇಷನ್ ಆಗ್ತಿದೆ ಅಂತ ನೋಡೋದಕ್ಕೆ ಈ ಥರ ನೀರು ತುಂಬಿಸ್ಬಿಟ್ಟು ಒಳಗಿಡಬೇಕು. ಅದು CO2 form ಆಗಿ ಗುಳ್ಳೆಗಳು ಬರುತ್ತೆ ಅಲ್ಲಿ, ಆವಾಗ ಗೊತ್ತಾಗುತ್ತೆ ನಮ್ಮ ಬಿಯರ್ ರೆಡಿ ಆಗ್ತಾ ಇದೆ ಅಂತ.
Next time we do whiskey.
Almost
Huh? Yeah, that's normal. That's brew, yeah.
So ಇವತ್ತು 2 ವಾರ ಆಗಿದೆ. 2 ವಾರ ಆದಮೇಲೆ ಈ ಬಿಯರ್ ಓಪನ್ ಮಾಡೋ ಟೈಮ್ ಬಂದಿದೆ. ಇವಾಗ ಇದನ್ನು ತೊಗೊಂಡೋಗಿ ಬಾಟಲ್ಗೆ ಫಿಲ್ ಮಾಡಬೇಕು. ಅದಕ್ಕೂ ಮುಂಚೆ ನಾವು ಶುಗರ್ ಲೆವೆಲ್ನ ಈ ಡಿವೈಸಲ್ಲಿ ಮೆಷರ್ ಮಾಡಬೇಕು. ಡಿವೈಸಲ್ಲಿ ಮೆಷರ್ ಮಾಡಿ ಅದು ಲೆವೆಲ್ ಕರೆಕ್ಟ್ ಇದೆ ಅಂದಾಗ ನಾವು ಬಾಟಲ್ ಮಾಡ್ತೀವಿ. ಸೊ ಈ ಥರ ಇದ್ರ ಮೇಲೆ ಒಂದೆರಡು ಡ್ರಾಪ್ ಹಾಕಿ, ಸೊ ಈಗಿದೆ ನಮ್ಮ ಬಿಯರು, ವಾಸನೆ ಬರ್ತಾ ಇದೆ ಆಗಲೇ.
Now you take smoking.
So ಈ ಥರ ನೋಡಬೇಕು ಕಣ್ಣಲ್ಲಿ ಇಟ್ಕೊಂಡು. 7.2 ನಿಮಗೆ ಕಾಣಿಸಲ್ಲ.
Yeah, baby! I'm ready to fill.
Your shoes, my shoes.
Hmm?
His shoes.
ನಮ್ಮ ಬಾಸ್ದು ಹೊಸ shoes
Tell me about the
But
ನೋಡಿ. ಇದು ನಾರ್ಮಲ್ ಮಾಮೂಲಿ ಸಕ್ಕರೆ, ಇದು ಸ್ವಲ್ಪ ಪುಡಿ ಪುಡಿ ಇದೆ, ಪುಡಿ ಸಕ್ಕರೆ.
no, it's
ಇದ್ರ ಒಳಗಡೆ ಹಾಕ್ಬೇಕಷ್ಟೇ, ಒಂದು ಸ್ವಲ್ಪ ಹಾಕಬೇಕು, ಜಾಸ್ತಿ ಹಾಕಿದ್ರೆ ಬಾಂಬ್ ಆದಂಗೆ ಎಕ್ಸ್ಪ್ಲೋಡ್ ಆಗಿಬಿಡುತ್ತೆ. ಆಮೇಲೆ ಲಾಸ್ಟ್ ಟೈಮ್ ಒಂದು ಬಿಯರ್ ಒಡೆದೋಗ್ಬಿಟ್ಟೆಲ್ಲ ಚೆಲ್ಲೋಗಿತ್ತಲ್ಲಿ.
yeah.
Okay,
It's good. Wait, I get it.
ಇದನ್ನು ಕ್ಯಾಪ್ ಮುಚ್ಚಿ ಲಾಕ್ ಮಾಡಿ ಒಂದು ಸತಿ ಅಲ್ಲಾಡಿಸ್ಬಿಟ್ಟು ಇಡಬೇಕು, ಯಾಕಂದರೆ ಶುಗರ್ ಹಾಕಿರೋದು ಫುಲ್ ಮಿಕ್ಸ್ ಆಗಬೇಕಂತೆ.
No, it doesn't. This is not healthy.
It's natural ingredients.
full ಆಗಿದೆ beer.
There's no chemicals in there.
So ಇವಾಗ ಸುಮಾರು 2 ವಾರ ಮೇಲಾಯಿತು ನಾವು ಬಿಯರ್ನ ಬ್ರೂ ಮಾಡಿ. ಇವಾಗ ಟ್ರೈ ಮಾಡೋ ಸಮಯ ಬಂದಿದೆ. ಇವಾಗ ಆಫೀಸಲ್ಲಿದ್ದೀನಿ, ಆಫೀಸಲ್ಲೇ ಟ್ರೈ ಮಾಡ್ತಾಯಿದ್ದೀನಿ. ಯಾರೂ ಇಲ್ಲ, ಎಲ್ಲ ಮನೆಗೆ ಹೋಗಿದ್ದಾರೆ. ಸೊ ನಾನು ಯೂಶ್ವಲಿ ಕುಡಿಯಲ್ಲ ಅಷ್ಟೊಂದು, ಯಾವಾಗಾದರೂ ಒಂದು ಸತಿ ಕುಡಿತೀನಿ, ತುಂಬ ಅಪರೂಪಕ್ಕೆ. ಅವ್ರ ಜೊತೆನೇ ಕುಡಿಬೋದಾಗಿತ್ತು, ಬಟ್ ಅವರು ಮಧ್ಯಾಹ್ನ ಇರ್ತಾರೆ, ನಾನು ವೀಡಿಯೋ ಎಲ್ಲ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ಅವ್ರು ಇಲ್ಲೇ ಕುಡಿತಾಯಿದ್ದೀನಿ. 1 2 3. ಫುಲ್ ಹೊಗೆ ಹೆಂಗೆ ಬರ್ತಾಯಿದೆ. ಈ ಗ್ಲಾಸ್ ಬಂದ್ಬಿಟ್ಟು ದುಪ್ಪರ್ ಗ್ಲಾಸ್ ಅಂತ. ಇದು ಯೂಶ್ವಲಿ ವೈಟ್ ವೈನ್, ಶೋರ್ಲೆ ಸ್ಪಾರ್ಕ್ಲಿಂಗ್ ವೈನ್ ಕುಡಿಯೋಕ್ಕೆ ಯೂಸ್ ಮಾಡ್ತಾರೆ. ಬಿಯರಲ್ಲಿ ಕುಡಿದ್ರೆ ಇದೊಂಥರ ಅವಮಾನ, ಬಟ್ ಸದ್ಯ ಯಾರೂ ಇಲ್ಲ, ತೋರಿಸ್ತಾ ಇದ್ದೀನಿ. ಕಲರ್ ನೋಡ್ಬೋದು, ಸಖತ್ತಾಗಿದೆ ಬಿಯರ್ದು. ನಾನೇ ನನ್ನ ಕೈಯಾರೆ ಮಾಡಿದ ಬಿಯರು, ಅಂದರೆ 3 ಜನ ಸೇರ್ಕೊಂಡು ಮಾಡಿರೋದು. ನೀವು ನೋಡ್ಬೋದು ಕಲರು ಫುಲ್ ಮೈಲ್ಡಾಗಿದೆ. ಅಂದರೆ ಟೇಸ್ಟ್ ಬಂದು ಜಾಸ್ತಿ ಆ ಕಡೆ ಸ್ವೀಟು ಇಲ್ಲ, ಆ ಕಡೆ ಕಮ್ಮಿ ಬಿಟರು ಇಲ್ಲ, ನ್ಯೂಟ್ರಲ್ ಆಗಿ ಸಖತ್ತಾಗಿದೆ. ಒಂಥರ ಪ್ರೀಮಿಯಂ ವೈಸ್ ಬಿಯರ್ ಮನೆಯಲ್ಲೇ ಹೆಂಗೆ ಮಾಡ್ಕೊಂಡು ಕುಡಿಬೋದು. ಹೊಟ್ಟೆ ಗುಡಾಣ ಆಗೋಯ್ತು ನಮ್ಮ ಅಜ್ಜಿ ಹಂಗೆ ಹೇಳೋದು.
ಮೋಸ್ಟ್ಲಿ ಈ ಬಿಯರು ನಮ್ಮ ಅಜ್ಜಿಗೆ ಹೆವಿ ಇಷ್ಟ ಆಗ್ಬೋದು, ಯಾಕಂದರೆ ಅವ್ರಿಗೂ ಈ ಥರ ವೈಟ್ ಬಿಯರ್ ಸಖತ್ ಇಷ್ಟ. ಅವ್ರಿಗೆ ಕಹಿ ಇರಬಾರ್ದು. ಸೊ ಇದು ಒಂಥರ ಪ್ರೀಮಿಯಂ ಜರ್ಮನ್ ಬಿಯರು. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಅಕಸ್ಮಾತ್ ಮನೇಲಿ ಟ್ರೈ ಮಾಡೋದಾದ್ರೆ ಮಾಡಿ. ಇಂಡ್ಯಾದಲ್ಲೂ ಈ ಥರ ಐಟಮ್ ಎಲ್ಲ ಸಿಗುತ್ತೆ, ಇಂಗ್ರೀಡಿಯೆಂಟ್ಸು. ಆದರೆ ಬೇರೆಯವ್ರಿಗೆ ಬಿಯರ್ನ ಮಾರೋ ಹಾಗಿಲ್ಲ, ನೀವೇ ಮಾಡಿಕೊಂಡು ನೀವೇ ಕುಡಿಬೇಕು. ಅದಕ್ಕೂ ಒಂದು ಸ್ವಲ್ಪ ಲಿಮಿಟ್ ಅಂತ ಇರುತ್ತೆ. ಆ ಲಿಮಿಟ್ಗೂ ಮೀರಿ ನೀವು ಬ್ರೂ ಮಾಡ್ತೀರ ಅಂದರೆ ಪರ್ಮಿಷನ್ ತೊಗೋಬೇಕಾಗತ್ತೆ. ನೋಡ್ಕೊಳ್ಳಿ. ಅಕಸ್ಮಾತ್ ಆಮೇಲೆ ಲೀಟ್ರ್ಗಟ್ಟಲೆ 100, 200, 300 ಲೀಟ್ರೆಲ್ಲ ಮಾಡಿಬಿಟ್ಟು ಆಮೇಲೆ ತಗ್ಲಾಕೊಂಬಿಡ್ಬೇಡಿ ಪೊಲೀಸವ್ರ ಕೈಲಿ. ಸೊ ಸಿಗೋಣ. ಕುಡುಕರಿಗೆಲ್ಲರಿಗೂ ಒಂದು ಸಲ್ಯೂಟ್.
ನಾರಾಯಣ ನಾರಾಯಣ.